ನಮಸ್ಕಾರ ವೀಕ್ಷಕರೇ, ಇಂದು ಫೆಬ್ರವರಿ ಐದರಂದು ವಿದ್ಯಾನಗರದ ಕಲ್ಲೂರ್ ಲೇಔಟ್ swadeshi mela ನಡೀತಾ ಇದೆ. ಸ್ವದೇಶಿಯ ಉತ್ಪನ್ನಗಳನ್ನು ಹೆಚ್ಚಿಸಿ ಮಾರಾಟ ಮಾಡಿ ಅದರಿಂದ ಆದಾಯವನ್ನು ಗಳಿಸುವುದು ಮತ್ತು ಎಲ್ಲರಿಗೂ ಆದಾಯದ ಮೂಲವನ್ನು ಹೆಚ್ಚಿಸುವ ಒಂದು ಉದ್ದೇಶದಲ್ಲಿ ಈ swadeshi mela ನಡೀತಾ ಇದೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ. ಸ್ವದೇಶಿ ಜಾಗರಣ ಮಂಚ್ karnataka ದಿಂದ ನಾವು ಸ್ವದೇಶಿ ಗೃಹೋಪಯೋಗಿ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಸಾಯಂಕಾಲ ಐದು ಗಂಟೆಗೆ ವಿದ್ಯುಕ್ತವಾಗಿ ಉದ್ಘಾಟನೆ ಆಗತ್ತೆ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಖ್ಯಾತ ಉದ್ಯಮಿಗಳಾದಂಥ ಶ್ರೀಯುತ ವಿಜಯ್ ಸಂಕೇಶ್ವರ ಇರ್ತಾರೆ ಹಾಗೂ ಮುಖ್ಯ ಭಾಷಣ ಅಖಿಲ ಭಾರತೀಯ ವ್ಯವಸ್ಥಾ ಪ್ರಮುಖರು ಆರ್ ಎಸ್ ಎಸ್ನ ಅಖಿಲ ಭಾರತೀಯ ವ್ಯವಸ್ಥಾ ಪ್ರಮುಖರಾಗಿರ್ತಕ್ಕಂಥ ಶ್ರೀ ಮಂಗೇಶ್ ಬೆಂಡಿಯವರು ಮಾಡ್ತಾರೆ. ಸ್ವದೇಶಿ ಜಾಗರಣ ಮಂಚದ ಉದ್ದೇಶ ಏನಂದರೆ, ಸ್ವದೇಶಿ ವಸ್ತುಗಳಿಗೆ ತನ್ನದೇ ಆಗಿರತಕ್ಕಂಥ ಒಂದು ಮಾರುಕಟ್ಟೆಯನ್ನು ಕಲ್ಪಿಸಿಕೊಡಬೇಕಾದಂಥ ಅವಶ್ಯಕತೆ ಇವತ್ತಿದೆ. ನಾವು ಸ್ವದೇಶಿ ವಸ್ತುವನ್ನು ಬಳಸಬೇಕು ಅಂತ ಹೇಳ್ತೀವಿ. ಸ್ವದೇಶಿ ವಸ್ತುಗಳ ಉತ್ಪಾದಕರಿಗೆ ಅನೇಕ ಸಂದರ್ಭದಲ್ಲಿ ಮಾರುಕಟ್ಟೆಯನ್ನು ಮಾಡಲಿಕ್ಕೆ ಆಗಲ್ಲ, ಅನೇಕ ಖರ್ಚುಗಳು ಅವರಿಗೆ ಬರ್ತಾ ಇರೋದ್ರಿಂದ ನಾವು ಅತಿ ಕಡಿಮೆ ಖರ್ಚಿನಲ್ಲಿ ಸ್ವದೇಶಿ ವಸ್ತುಗಳಿಗೆ ಮಾರ್ಕೆಟಿಂಗ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಅನೇಕ ಈಗಾಗಲೇ ಎಂಟು ವರ್ಷದಿಂದ ನಾವು ಈ ರೀತಿಯ ಸ್ವದೇಶಿ ಮೇಳಗಳನ್ನು ನಡೆಸ್ಕೊಳ್ತಾ ಬಂದಿದ್ದೀವಿ. ಇದೇ ವರ್ಷ ನಾವು ನಾಲ್ಕು ಕಡೆ ತುಮಕೂರಲ್ಲಿ, ದಾವಣಗೆರೆಯಲ್ಲಿ, ಮೈಸೂರಿನಲ್ಲಿ ಸ್ವದೇಶಿ ಮೇಳವನ್ನು ನಡೆಸಿದ್ವಿ. ನಮ್ಮ ಉದ್ದೇಶ ಏನಂದರೆ, ನಮ್ಮ ದೇಶೀಯ ಉತ್ಪನ್ನಗಳಿಗೆ ತನ್ನದೇ ಆಗಿರತಕ್ಕಂಥ ಒಂದು ಮಾರುಕಟ್ಟೆ ಇರಬೇಕು ಅಂತೇಳಿ. ಮೇಕ್ ಇನ್ ಇಂಡಿಯಾ ಯಾವ ರೀತಿ ಆತ್ಮನಿರ್ಭರ ಭಾರತ ಆಗಬೇಕು ಅಂತೇಳಿ ನಾವೇನು ಹೇಳ್ತೀವಿ, ಸ್ವದೇಶಿಗೆ ತನ್ನದೇ ಆಗಿರತಕ್ಕಂಥ ಮಹತ್ವವಿದೆ. ಸ್ವತಂತ್ರದ ಚಳವಳಿಗೂ ಕೂಡ ಸ್ವದೇಶಿ ಕಲ್ಪನೆಯ ಮೂಲಕನೇ ಹೋರಾಟಕ್ಕೆ ಒಂದು ತನ್ನದೇ ಆಗಿರತಕ್ಕಂಥ ಒಂದು ಅರ್ಥ ಬಂದಿತ್ತು. ಸ್ವದೇಶಿ ವಸ್ತುಗಳ ಮಾರಾಟ ಹೆಚ್ಚಬೇಕು, ಜನರು ಸ್ವದೇಶಿ ವಸ್ತುಗಳ ಬಗ್ಗೆ ತಿಳುವಳಿಕೆಯನ್ನು ಪಡೆಯಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಈ ಒಂದು ಸ್ವದೇಶಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಐದನೇ ತಾರೀಕಿನಿಂದ ಒಂಬತ್ತನೇ ತಾರೀಕಿನವರೆಗೆ ಈ swadeshi mela ನಡೆಯೋದಿದೆ. ಇದರಲ್ಲಿ ಅನೇಕ ಉತ್ಪನ್ನಗಳಿವೆ, ಆಯುರ್ವೇದಿಕ್ ಉತ್ಪನ್ನಗಳಿವೆ, ದಿನನಿತ್ಯ ಬಳಕೆಗೆ ಏನು ಬೇಕು ಮನೆಗೆ ಮನೆಗೆ ಆ ಎಲ್ಲ ರೀತಿಯ ವಸ್ತುಗಳು ಕೂಡ ಇಲ್ಲಿ ಮಾರಾಟಕ್ಕೆ ಲಭ್ಯ ಇವೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಈ ಒಂದು ಮೇಳ ನಡೆಯಲಿದೆ. ಈ ಮೇಳದಲ್ಲಿ ಪ್ರತಿ ಸಂಜೆ ಐದರಿಂದ ಏಳು ಗಂಟೆವರೆಗೆ ಸ್ಥಳೀಯ ಕ ಕಲಾವಿದರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಾವು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀವಿ. ಪ್ರತಿನಿತ್ಯ ಸಂಜೆ ಏಳರಿಂದ ಒಂಬತ್ತು ಗಂಟೆ ಬೇರೆ ಬೇರೆ ರೀತಿಯ ರಾಜ್ಯ ಮಟ್ಟದ ಕಲಾವಿದರು ಇಲ್ಲಿ ಬಂದು ತಮ್ಮ ಪ್ರದರ್ಶನವನ್ನು, ಸಾಂಸ್ಕೃತಿಕ ಪ್ರದರ್ಶನವನ್ನು ಮಾಡೋರು ಇದ್ದಾರೆ. ಒಂದು ದಿವಸ ಅಜಿತ್ ಬಸ ಚೆಬ್ಬಿಯಲ್ಲಿ ಇರ್ತಕ್ಕಂಥ ಅಜಿತ್ ಬಸಾಪುರ ತಂಡದಿಂದ ಜನಪದ ಇದೆ. ಒಂದು ದಿವಸ ಲ ಲಯ ಲಾವಣ್ಯ ಅಂತಕ್ಕಂಥದ್ದು ಅನೂರು ಗೋಪಾಲಕೃಷ್ಣ ಅವರು ನಡೆಸಿಕೊಡೋರು ಇದ್ದಾರೆ. ಒಂದು ದಿವಸ ಯಕ್ಷಗಾನ ಇದೆ. ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಒಂಬತ್ತನೇ ತಾರೀಕು ಏನು ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ. ಈ ಸಮಾರೋಪದ ಕಾರ್ಯಕ್ರಮದ ನಂತರ ಖ್ಯಾತ ಹಾಸ್ಯ ಕಲಾವಿದರಾಗಿರ್ತಕ್ಕಂಥ ಪ್ರಾಣೇಶ್ವರ್ ಕೂಡ ಈ ಒಂದು ಸಮಾರೋಪ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ನಮ್ಮ ಕೋರಿಕೆ ಇಷ್ಟೇ, hubballi ಜನ ಅತಿ ಹೆಚ್ಚು ಬಂದು ಸ್ವದೇಶಿ ವಸ್ತುಗಳು ಯಾವುವಿದೆ, ಸ್ವದೇಶಿ ವಸ್ತುಗಳನ್ನು ದಿನನಿತ್ಯ ನಾವು ಯಾವ ರೀತಿ ಬಳಸಬೇಕು ಅಂತಕ್ಕಂಥ, ಯಾಕಂದರೆ ಇಂಡಿಯಾ is A ನಮಗೆ ಶಕ್ತಿ ಇರತಕ್ಕಂಥದ್ದು ಭಾರತ ದೇಶದ ಶಕ್ತಿ ಅಂದರೆ ಕನ್ಸ್ಯೂಮರ್ ಮಾರ್ಕೆಟ್ ಇದೆ, ನಮ್ಮದು ಕನ್ಸ್ಯೂಮ್ಷನ್ ಇದೆ, ನೂರ ಐವತ್ತು ಕೋಟಿ ಜನಸಂಖ್ಯೆ ಇದೆ, ಅದು ನಮ್ಮ ತಾಕತ್ತು. ಆ ತಾಕತ್ತನ್ನು ನಮ್ಮ ಸ್ವದೇಶಿಗೆ ಒಂದು ಪೂರಕವಾಗಿ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವೊಂದು ಮೇಳವನ್ನು ಆಯೋಜಿಸಿದ್ದೇವೆ. ತಾವೆಲ್ಲರೂ ಕೂಡ Hubballi dharwad ದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸ್ವದೇಶಿ ಮೇಳದಲ್ಲಿ ಆಗಮಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
swadeshi mela ಅಂತ ಹೇಳಿದ್ರಿ, ಈ ಮೇಳದಲ್ಲಿ ಎಷ್ಟು ಸ್ಟಾಲ್ಗಳು ಬರಬಹುದು ಮತ್ತು ಅಂದಾಜು ಎಷ್ಟು ಜನ ಈ ಒಂದು ಸ್ವದೇಶಿ ಮೇಳಕ್ಕೆ ಬರಬಹುದು ಅಂತ ಅಂದಾಜು ಲೆಕ್ಕ ಇದೆನಾ ನಿಮಗೆ?
ನಾವು ಒಟ್ಟು ಎರಡುನೂರ ಹನ್ನೊಂದು ಸ್ಟಾಲುಗಳನ್ನು ಇಲ್ಲಿ ಹಾಕಿದ್ದೀವಿ. ನಾವು Hubballi ಮತ್ತು dharwad ನಗರದಲ್ಲಿ ಈಗಾಗಲೇ ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ಮನೆಗಳನ್ನು ಸಂಪರ್ಕ ಮಾಡಿದ್ದೀವಿ. ನಮ್ಮ ನಿರೀಕ್ಷೆ ಇದೆ ಕನಿಷ್ಠ ಎರಡೂವರೆ ಲಕ್ಷ ಜನ ಈ ಒಂದು ಐದು ದಿವಸದ ಸ್ವದೇಶಿ ಮೇಳದಲ್ಲಿ ಭಾಗವಹಿಸ್ತಾರೆ, ಈ ಒಂದು ಸ್ವದೇಶಿ ಮೇಳಕ್ಕೆ ಭೇಟಿ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ನಮ್ಮದಾಗಿದೆ.
ಸಂದೀಪ್ ಪೂಜಾ ಮೇಡಮ್ ಆರ್ಗನೈಸರ್ ಈ ಸ್ವದೇಶಿ ಮೇಳದ್ದು.
ಓಕೆ ಸರ್, ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಓಕೆ ಮೇಡಮ್, ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಗಣಪತಿಯ ಒಂದು ಪೂಜೆ ಮಾಡೋದ್ರ ಮುಖಾಂತರ ನಾವು ಅಧಿಕೃತವಾಗಿ ಚಾಲನೆ ಕೊಟ್ವಿ. ವಿಶೇಷವಾಗಿ ಈ ಸಮಯದಲ್ಲಿ ಗೋಪೂಜೆ ಮಾಡಿ ಗೋವನ್ನು ಸ್ವದೇಶಿ ಮೇಳದ ಎಲ್ಲ ಮಳಿಗಳಿಗೆ ನಾವು ಗೋವನ್ನು ಕರ್ಕೊಂಡೋಗಿ ಅದನ್ನು ಗೋಧೂಳಿ ಮಾಡಿಸಿದ್ದೀವಿ. ಈಗ swadeshi mela ಈಗಾಗಲೇ ಸ್ಟಾಲ್ ಹಾಕಲಿಕ್ಕೆ ಶುರು ಮಾಡಿದ್ದಾರೆ. ಈಗ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಸ್ವದೇಶಿ ಆಟಗಳ ಬಗ್ಗೆ ಶಾಲಾ ಮಕ್ಕಳು ಬರ್ತಾರೆ. ಅವರು ಸ್ವದೇಶಿ ಆಟಗಳ ಕ್ರೀಡೆ ಅದನ್ನು ಆಡಿಸುವಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಸಂಜೆ ಐದು ಮೂವತ್ತಕ್ಕೆ ಸಾರ್ವಜನಿಕ ಸಮಾರಂಭದ ಅಧಿಕೃತ ಉದ್ಘಾಟನೆ ಕಾರ್ಯಕ್ರಮ ನಡೆದಿದೆ. ಪೂಜ್ಯ ರಾಯನಾಳ ಸ್ವಾಮೀಜಿ, ರಾಯನಾಳ ಮಠದ ಸ್ವಾಮೀಜಿಯವರು ಮತ್ತು ವಿಜಯಾನಂದ ಸರಸ್ವತಿ ಸ್ವಾಮೀಜಿ dharwad ರಾಮಕೃಷ್ಣ ಆಶ್ರಮ ಅವರು ಇದನ್ನು ಉದ್ಘಾಟನೆ ಮಾಡಲಿದ್ದಾರೆ. ವಿಶೇಷ ಬೌದ್ಧಿಕ ಮತ್ತು ಭಾಷಣವನ್ನು ಶ್ರೀಯುತ ಮಂಗೇಶ್ ಬೆಂಡೆ ಅವರು, ಅಖಿಲ ಭಾರತ ವ್ಯವಸ್ಥಾ ಪ್ರಮುಖ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವರು ಮುಖ್ಯ ಭಾಷಣವನ್ನು ಮಾಡಲಿದ್ದಾರೆ. ವಿಶೇಷವಾಗಿ ಈ ಭಾಗದ ಶಾಸಕರಂತ ಮಹೇಶ್ ತೆಂಗಿನಕಾಯಿ ಅವರು, ಅರವಿಂದ್ ಬೆಲ್ಲದವರು ಮತ್ತು ಸ್ವರ್ಣ ಪ್ಯಾರಡೈಸ್ ಅದರ ಮಾಲೀಕರಾದಂಥ ಸಿ ಎಸ್ ವಿ ಪ್ರಸಾದ್ ಅವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಜಯ ಸಂಕೇಶ್ವರವರು, ಬಿ ಆರ್ ಎಲ್ ಮಾಲಕರು, ಅವರು ಇವತ್ತಿನ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಅದರ ನಂತರ ಸಂಜೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರಮುಖವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದಿದೆ ರಾತ್ರಿ ಹತ್ತು ಗಂಟೆವರೆಗೂ.
ಆ, ಮುಂಜಾನೆ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ನಡೆಯುತ್ತೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು ಮೇಡಮ್, ಪೂರ್ತಿ ರಾತ್ರಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಎಲ್ಲವೂ ಉಚಿತ, ಎಲ್ಲರಿಗೂ ಉಚಿತವಾಗಿ ಪ್ರವೇಶ ಇದೆ.
Thank you sir.